ಮನಿ ಕಿಲಿಕಾಯನ ಮಗ್ಳು ಮನೆಯನ್ನ ಅವ್ರ ಕೈಯಾಗ ಕೊಟ್ಟು ಅವು ಎಲ್ಲಿ ಹೋಗಿದ್ದಾಳ? ಈ ಕೆಂಕ್ರು ಹರಿಗಡಕ್ ಅಡ್ಡಾಡಕತ್ತಾಳ. ಈಗ ಯಾವ ಎತ್ತ ಹೋಗಿದ್ದಾಳ? ಆಕಿನ ನೋಡ್ಕೊಂತ ಕುಂದ್ರಾಕ್ ಬರ್ತತಿಲ್ಲ ಈಗ ಅವಾಗ. ಇನ್ನೂ ಮನಿಗೆ ಬಂದಿಲ್ಲ. ಆ ಅವರು ಫಾಸ್ಟ್ ಆಗಿ ಹೋಗ್ಬಿಟ್ರು, ಎತ್ತಾಗ ತಪ್ಪಿಸ್ಕೊಂಡ್ರು ಗೊತ್ತಾಗ್ಲಿಲ್ಲ. ರಾತ್ರಿ ಆದ್ರೂ ಮನಿಗೆ ಬರ್ತಾಳಲ್ಲ, ಬರ್ಲಿ ಇವತ್ತು ಐತಿಕ್ಕಿದ.
ಏ ಬಂದ್ಬಿಟ್ಟ ನನ್ನ ಮಗ. ಮಕ ಮಾತ್ರ ಹಿಂಗ ತಿಂದು ಮಂಗ್ಯಾನ ಗತಿ ಆಗೈತಿ.
ಅವ್ವ, ನೀ ಕದ ಹಾಕೊಂಡು ಎಲ್ಲಿ ಹೋಗಿದ್ದಿ?
ಮನ್ಯಾಗ ಕಾಯಿಪಲ್ಲೆ ಎಲ್ಲ ಖಾಲಿ ಆಗಿತ್ತು. ನಿನ್ ಹೆಂಡತಿ ನೋಡಿದ್ರ ಒಲಿ ಬೆಂಕಿನ ಹಾಕಿಲ್ಲ. ಯಾಕೆ ರಶ್ಮಿ ಅಡಿಗೆ ಮಾಡಿಲ್ಲ ಅಂತ ನಾ ಅಂದ್ರ ಮನ್ಯಾಗ ಕಾಯಿಪಲ್ಲೆ ತಂದಿಲ್ಲ ನಿಮ್ಮ ಮಗ, ನಾ ಏನ್ ಮಾಡ್ಲಿ ಅಂತ ಅಂದ್ಲು.
ಎಲ್ಲಿ ಹೋಗ್ಯಾಳಕಿ? ಮನ್ಯಾಗಿಲ್ಲಲ್ಲ.
ನನಗೇನ್ ಹೇಳಿ ಕೇಳಿ ಹೊಕ್ಕಾರ ಯಪ್ಪ. ಈ ಮನ್ಯಾಗ ನಂದಿಂದ ಆದೈತೆ ಪಿರಾದೈತೆ, ನಾನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ನಿನ್ ಹೆಂಡತಿಗೆ ನಾ ಯಾವಾಗ ಕಣ್ಣ ಕಾಣ್ಬೇಕು? ಏನು ಹೇಳಿಲ್ಲ. ಎಲ್ಲಿ ಹೊಂಟಿ ತಂಗಿ ಅಂತ ಕೇಳಿದ್ರ ನಾ ಎಲ್ಲಾರು ಹೊಕ್ಕೇನ್ ಬಿಡ್ರಿ ನಿಮ್ಗೆ ಯಾಕ ಅಂದ್ಲು. ಮತ್ತೆ ನಾವ್ ಏನ್ ಅನ್ನಕ್ ಬರುತ್ತಪ್ಪ ಹೇಳಿ ನೋಡುನು. ನಂದು ಒಂದು ಹೊಟ್ಟೆ ಐತಿಲ್ಲಪ್ಪ, ಏನ್ ಮಾಡಕ್ಕಾಗತ್ತ? ಅದಕ್ಕೆ ಆಕಿ ಶಬಾನ ಅಂತದ ಅಲ್ಲ, ಆಕಿ ಮನಿ ಮಗ್ಲೆ ಆಕಿ ಕಾಯಿಪಲ್ಲೆ ತರಕ್ ಹೊಂಟಿದ್ಲ. ತಡಿ ತಂಗಿ ನಾನು ಬರ್ತೀನಂತೆ ಕಾಯಿಪಲ್ಲೆ ತರಕ್ ಹೋಗಿದ್ ನೋಡಪ್ಪ.
ಅಲ್ ಬೇವ, ಆಕಿ ರಶ್ಮಿ ಹೋಗೋ ಮುಂದಾಗ ಎಲ್ಲಿ ಹೊಕ್ಕಿ ಏನು ಎತ್ತ ಅಂತೇಳಿ ಕೇಳಕ್ ಬರಂಗಿಲ್ಲ ನಿನಗ. ಆಕಿ ಹೊಕ್ಕಿನಂದ್ಲಂತ ನೀ ಸುಮ್ಮಾದೆ ಅಂತ.
ಅಯ್ಯಯ್ಯ, ನಾ ಏನ್ ಮಾಡ್ಲಿಪ್ಪ, ಕೇಳಿದ್ನಿ ಅಂತ ಹೇಳಿಲ್ಲ. ಆಕಿ ಕೇಳಿದ್ರ ನಮ್ಮ ಮಾತು ಕೇಳುವಂಗದ. ನಿಮ್ಮ ಮಗ ಒಂದ್ ದಾರಿ ಹುಡ್ಕೊಂಡನ, ನಾನು ಅದಕ್ಕೆ ನನ್ನ ದಾರಿ ನಾ ಹುಡ್ಕೊಂದಿನಿ ಅಂತೇಳಿ ಮಕ್ಕಕ್ಕೆ ಬಡ್ದಂಗ ಹೇಳಿ ಹೋಗ್ಬಿಟ್ಲಪ್ಪ ಆಕಿ. ನಾ ಏನ್ ಅನ್ನಕ್ಕಾಗತ್ತೆ ಹೇಳು? ಮೊದ್ಲೇಕ ಕೆಟ್ಟ ವಾಂಡ ಐತಿ ನಿನ್ ಹೆಂಡತಿ.
ಆಕಿ ಎಂತ ಕೆಲಸ ಮಾಡ್ಯಾಳ ಗೊತ್ತನ್ವೇ? ಇವತ್ತು ಮನಿ ಬರ್ಲಿಕ್ಕಿ ಐತಿಕ್ಕಿದ.
ಅಂತದ್ ಏನ್ ಮಾಡಿಲ್ಲ ಚಂದ್ರು?
ಆಕ್ಯಾ ಚಿ, ನನ್ನ ಬಾಯಿಲಿ ಹೇಳಕ್ ಅಸಹ್ಯವಾಗಿ ಐತಿ. ಅಂತ ಕೆಲಸ ಮಾಡ್ಯಾಳ ಮನಿ ಬರ್ಲಿಕ್ಕಿ.
ಎಷ್ಟು ರೇಕತ್ತತ್ ನೋಡು. ತಾ ಮಾಡಿದ್ ಒಟ್ಟ ಮಿಸ್ಗವಲ್ಲ, ನನ್ ಸೊಸಿ ಮಾಡಿದ್ದು ಹಾಕತ್ತಾನ.
ನೋಡ್ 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 ನೋಡು. ಆ ಬೈಕ್ ಮ್ಯಾಗ ಹತ್ತಿ ಯಾರು ಕೂಡ ಬಂದ್ ನೋಡ್ಬೇಕಿ. ಕೇಳ್ಬೇವ, ಯಾರ್ ಕುಡಿ ಹೋಗಿದ್ಲು, ಏನ್ ಮಾಡಕ್ ಹೋಗಿದ್ಲು ಅಂತ ಕೇಳಕಿನ.
ಅಯ್ಯಯ್ಯೋ, ನಾ ಯಾಕೆ ಕೇಳಪ್ಪ, ನಿನ್ ಹೆಂಡತಿದ ನೀ ಕೇಳು. ನಾ ಕೇಳಿದ್ರ ಅಯ್ಯಯ್ಯ ಅತ್ತಿ ದರ್ಬಾರ್ ಭಾಳ ಆಗೈತೆ ಅಂತಾರ. ನೀ ಕೇಳು ನಿನ್ ಹೆಂಡತಿನ. ಯಾಕೆ ನೀ ಅಧಿಕಾರ ಇಲ್ಲನು? ಹಾ ಓಕೆ ಬಾಯ್.
ನಿನಗೇನಾದ್ರೂ ನಾಚಿಕೆ, ಚರ್ಮ, ಮಾನ, ಮರ್ಯಾದೆ ಐತಿನ?
ಅದನ್ನ ಕೇಳೋ ಅಧಿಕಾರ ನೀವು ಕಳ್ಕೊಂಡಿರಿ. ಅದನ್ನ ನೀವು ಇಟ್ಕೊಂಡಿದ್ರೆ ನಾನು ಇಟ್ಕೊಂತಿದ್ದೆ.
ನೋಡ್ಬೇ ಯವ್ವ ಹೆಂಗ್ ಮಾತಾಡ್ತಾಳಕಿ. ಪಾರ್ಕ್ನ್ಯಾಗ ಯಾವ ಕೂಡ ಸುತ್ತಾಡಕತ್ತಿದ್ಲ ಬೇ ಯಾವ ಈಕಿ.
ಯಾಕಲೇ ರಶ್ಮಿ, ಏನ್ ಹೇಳಕತ್ತಾನ ನನ್ನ ಮಗ? ಕರೆಯನು? ಹ್ಞೂನ್ರಿ, ಕರೆ ಅಂದ್ರ ರೀ. ಮತ್ತೆ ಇವ್ರು ಇನ್ನೊಬ್ಬಕಿ ಹುಡುಗಿ ಕೂಡ ಸುತ್ತಾಡ್ತಿರ್ಬೇಕಾದ್ರ ನಾ ಯಾಕೆ ಸುಮ್ಮನೆ ಇರ್ಬೇಕು? ಮನ್ಯಾಗ ಹೆಂಡತಿ ಇಟ್ಕೊಂಡು ಇನ್ನೊಬ್ಬಕಿ ಕೂಡ ಲಲ್ಲೆ ಹೊಡ್ಯಾಕತ್ತಿದ್ರ ನಾನ್ ಯಾಕ ಹಂಗ ಇರ್ಬೇಕು? ಡೈವರ್ಸ್ ಕೊಡ್ತಾರಂತ. ಮತ್ ಇವ್ರು ಡೈವರ್ಸ್ ಕೊಟ್ಟಿಂದ ನನ್ ಜೀವನ ಮಾಡೋದು ಹೆಂಗ?
ನನ್ನ ಕಣ್ಣು ಇದ್ರಿಗೆ ಚಕ್ಕಂದಾಡ್ತೀನಿ. ನಾ ಗಂಡ್ಸು, ನಾ ಏನು ಮಾಡಿದ್ರು ನಡಿತೈತಿ ಸಮಾಜದಾಗ, ನನಗೇನು ಅನ್ನಂಗಿಲ್ಲ. ಆದ್ರ ನೀ ಹೆಣ್ಣು, ನಿನಗ ಯಾ ಚೀತು ಅಂತಾರ, ಸಮಾಜದ ಬೆಲೆ ಇಲ್ಲ ನಿನಗ. ನಂದ ಬ್ಯಾರೆ ನಿಂದ ಬ್ಯಾರೆ.
ಅಲ್ಲ ಚಂದ್ರು, ಅದ್ ಹೆಂಗ ನಿಂದ ಬ್ಯಾರೆ ಹಾಕಿದ ಬ್ಯಾರೆ? ಮತ್ತೆ ನೀನು ಹುಡುಗಿ ಇಟ್ಕೊಂಡಿ, ಮತ್ತೆ ಅದಕ್ಕಾಕಿ ತಂದಾರಿ ತಾನು ನೋಡ್ಕೊಂಡಾಳ ಬಿಡು. ಯಾಕೆ ತಲೆ ಕೆಡ್ಸ್ಕೊಂತಿ? ಆಕಿನಕ್ಕಿ ಪಾಡಿಗೆ ಬಿಟ್ಟು ಬಿಡು, ನಿನ್ ಪಾಡಿ ನೀ ಇದ್ ಬಿಡು.
ಯವ್ವ ಏನ್ ಹೇಳಕತ್ತಿ ಬೇ ನೀನು?
ಅಲ್ಲಪ್ಪ ಚಂದ್ರು, ಈಗ ರಶ್ಮಿ ಒಂದ್ ಹುಡುಗನ್ ಕೂಡ ಅಡ್ಡಾಡಕತ್ತಾಳ ಅಂತೇಳಿ ನಿನಗ ಹೊಟ್ಟೆ ಉರಿತು. ಹಾ, ಆಕಿ ಮ್ಯಾಗ ಎಗ್ರೆ ಎಗ್ರೆ ಆಡಿ ಹೊಂಟಿ, ಮತ್ತ ನೀನು ಒಂದ್ ಹುಡುಗಿ ಕೂಡ ಅಡ್ಡಾಡಕತ್ತಿ ಅಂತೇಳಿ ಗೊತ್ತಾದ ಮೇಲೆ ಆಕಿ ಹಂಗ ತಡ್ಕೊಂತಾಳ ಹೇಳು? ಹಾ, ಆಕಿಗೂ ನಿನ್ನಷ್ಟ ನೋವಾಗಿರುತ್ತಿಲ್ಲ. ಯಾಕಪ್ಪ ಗಂಡ ಅಂದ್ರ ಏನು ಕೇಳಬಾರ್ದು ಅಂತಂದಿ? ಯಾಕ ಹೆಣ್ಣಿಗೆ ಒಂದ ಮನಸ್ಸನ್ನೋದು ಇರ್ತತಿಲ್ಲ? ಹಾ, ಗಂಡ ಅದಾವ ಹೆಣ್ಣಿನ ನೋಡ್ಕೊಂಡು ಹೋಗ್ಬೇಕು, ಆಕಿ ಕಷ್ಟ ಸುಖದಾಗ ಭಾಗಿಯಾಗ್ಬೇಕು. ಅದು ಬಿಟ್ಟು ಹೆಂಡತಿನ ದೂರ ತಳ್ಳಿದ್ರೆ ಎಷ್ಟ್ರ ಮಟ್ಟಿಗೆ ಸರಿ? ಈಗ ಆಕಿ ಒಂದು ಹುಡುಗನ್ ಕೂಡ ಅಡ್ಡಾಡಕತ್ತಾಳ ಅಂತ ನನ್ನ ಕಣ್ ಕೆಂಪಾದು ನೀನು. ಮತ್ತ ನೀ ಅಡ್ಡಾಡಿದಲ್ಲಪ್ಪ, ಅದನ್ನ ಯಾರಿಗೆ ಹೇಳುದು?
ಯವ್ವ, ನೀ ಯಾರ ಪರವಾಗಿ ಮಾತಾಡಕತ್ತಿ?
ನಾನು ನಿನ್ನ ಪರವಾಗಿ ಮಾತಾಡಕತ್ತಿಲ್ಲ, ರಶ್ಮಿ ಪರವಾಗಿನೂ ಮಾತಾಡಕತ್ತಿಲ್ಲ, ನ್ಯಾಯದ ಪರವಾಗಿ ಮಾತಾಡಕತ್ತಿಲ್ಲ. ಸತಿ ಪತಿ ಅಂತೇಳಿ ಆದ್ಮೇಲೆ ಒಬ್ರು ಶಾಣೆ ಇರ್ತಾರ, ಒಬ್ರು ಪೆದ್ರ ಇರ್ತಾರ. ಏನ್ ಮಾಡೋದಪ್ಪ, ಕಾಲ ಹಾಕೊಂಡ್ ಬಾಳೆ ಮಾಡ್ಬೇಕು. ಈಗ ಎಷ್ಟೇ ಹೆಣ್ಮಕ್ಳು ಗಂಡ ಕುಡಿತಾನ, ಗಂಡ ಪೆದ್ದದನ ಅಂದ್ರ ಬಿಟ್ಟು ತೋರ್ ಮನಿಗೆ ಹೋಗಿ ಕುಂತಾರನ? ಇಲ್ಲಲ್ಲ, ಅವ್ರನ್ನ ಕಾಲ ಹಾಕೊಂಡ್ ಬಾಳೆ ಮಾಡ್ತಾರಿಲ್ಲ ಹಂಗ. ಮತ್ತ ನೀನು ಒಂದಿಟ್ಟು ಪೆದ್ದದಳ ಅಂದ್ರ ನೀನು ಕಾಲ ಹಾಕೊಂಡ್ ಬಾಳೆ ಮಾಡ್ಬೇಕು, ತಿಳಿಸಿ ಹೇಳ್ಬೇಕು. ಈಗ ವಯ್ಯಾರ ಒಪ್ಪುಣ್ಯ ಮಾಡ್ದಾಕಿ ಬೇಕಾದ್ಲ. ಯಾಕ ಅದ ವಯ್ಯಾರ ಒಪ್ಪುಣ್ಯ ಮಾಡು ನನ್ನ ಸೊಸಿಗೂ ಚಂದ ಕಾಣಂಗಿಲ್ಲ ನನ್ನ ಸೊಸಿ. ಆಕೆ ಯಾವಕ್ಕೆ ಲೀಲಾ ಅಂತ ಅಡ್ಡಾಡ್ತಿಯಲ್ಲ, ನನ್ನ ಸೊಸಿ ಅಂತ ಅದು ಇರ್ಲಾರ್ದು ಆಕೆ ಹತ್ರ ಏನೋ ಹೊಸದೈತಪ್ಪ. ಇಂಗ್ಲೀಷ್ನಾಗ ಟುಸು ಪುಸು ಮಾತಾಡಿ ವಯ್ಯಾರ ಒಪ್ಪುಣೆ ಮಾಡಿ ಬಳಿಕಿ ತಳಿಕಿ ಅಡ್ಡಾಡ್ತಾಳಲ್ಲ, ಇವ್ರಿಗೆ ಚಂದ ಕಾಣ್ತತಿ. ಅದನ್ನ ನಾ ಹಾಕೊಂಡ್ರೆ ಇವರಿಗೆ ಸಿಟ್ಟು ಬರ್ತತಿ.
ನೀ ಸುದ್ದಿದ್ದೆ ಅಂದ್ರ ನಾ ಯಾಕೆ ಇನ್ನೊಬ್ಬಕಿನ್ ನೋಡ್ತಿದ್ದೆ?
ಹೌದು, ನಾ ಮಾಡಿದ ತಪ್ಪು ಹಂಗಂತೇಳಿ. ಏ ತಮ್ಮ ಚಂದ್ರ, ಅದಕ್ಕೆ ಉತ್ತರ ನಾ ಕೊಡ್ತೀನಿ ಇಲ್ಲೇ ನೋಡಪ್ಪ. ಆಕಿಗೆ ತಿಳುವಳಿಕೆ ಮಟ್ಟ ಕಡಿಮೆ. ಹಾ, ಏನೋ ಅದು ಮಳ್ಳ ಆಕಿ ತಿಳಿದು ಮಾಡ್ಯಾಳೋ ತಿಳಿದೇ ಮಾಡ್ಯಾಳೋ ಅದು ನನಗೆ ಬ್ಯಾಡ. ನೀ ಕಾಲ ಹಾಕೊಂಡ್ ಬಾಳೆ ಮಾಡ್ಬೇಕಿತ್ತು, ನೀ ಯಾಕೆ ಇನ್ನೊಂದು ಹುಡುಗಿ ಹಿಂದೆ ಬೆನ್ ಹತ್ತಿದೆಪ್ಪ? ಯಾಕ ನಿನ್ನ ಹೆಂಡತಿಗೆ ತಿದ್ದಿ ಬುದ್ಧಿ ಹೇಳ್ಬೇಕಿತ್ತು. ನಿನ್ನ ಮನಸ್ಸನ್ನು ಚಂಚಲ ಇತ್ತು, ನಿನಗ ಆ ಹುಡುಗಿ ಬೇಕಾಗಿದ್ಲ, ಅದಕ್ಕೆ ಆಕಿ ಕೂಡ ಅಡ್ಡಾಡಿದಿ ನೀನು. ಇದನ್ನ ಹೇಳ್ರಿ. ಈಗ ನಾನು ತಪ್ಪಿಂದು ಒಂದ್ ಎತ್ತಿ ತೋರಿಸ್ತಾರ ನೋಡು, ಅದೊಂದ ಗೊತ್ತಿವ್ರಿಗೆ.
ನನ್ನ ಇಷ್ಟದಂಗ ಒಮ್ಮೆ ಅದಿಯ ನೀನ?
ನೀವು ಒಮ್ಮೆರೆ ಹೇರೇನ ಬಾಯಿ ಬಿಟ್ಟು ಹೇಳ್ಬೇಕು ನನಗ ಹಿಂಗಿರು ಹಿಂಗಿರು ಹಿಂಗ ಅಂತೇಳಿ. ನನಗ ಪೆದ್ದಿ ಪೆದ್ದಿ ಅಂತೀರಿ. ಹೌದ್ರಿ, ನಾ ಪೆದ್ದದನಿ. ಯಾಕ ನೋಡಕ್ ಬಂದಾಗ ಅವಾಗ ಸೂರ್ ಚೆಲುವು ಕಂಡ್ನೇನ? ನಾನು ಭಾಳ ಓದಿದ್ದಿಲ್ಲ, ಯಾಕ ನಿಮ್ಗೆ ಗೊತ್ತಿದ್ದಿದ್ದಿಲ್ಲನ? ಇಲ್ಲಿ ಬಂದಿಂದ ಹಂಗ ಅನ್ನಕತ್ರಿ ನೀವು ನನಗ ಶಾನೆ ಇಲ್ಲ ಶಾನೆ ಇಲ್ಲ ಅಂತೇಳಿ. ಶಾನೆಕಿನ್ ಲಗ್ನ ಆಗ್ಬೇಕಿತ್ತು ನೀವು.
ನಾ ಮಾಡಿದ್ದದ ದೊಡ್ಡ ತಪ್ಪು.
ಈಗ ಹೆಂಗಪ್ಪ ಅದನ್ನ ಹೇಳ ಮುಂದಿಂದ. ಮತ್ತೆ ನೀ ಇನ್ನೊಬ್ಬಾಕಿ ಕೂಡ ಅಡ್ಡಾಡ್ತಿ ಅಂದ್ರ ಮತ್ತೆ ಆಕಿನೂ ತಂದಾರಿ ತಾ ನೋಡ್ಕೊನಾಕಿ. ಈಗ ಹೆಂಗ್ ಮಾಡೋದಿ?
ಥೂ, ನಾಯಿ ಮುಟ್ಟಿದ ಮಡಿಕೆ ಇದು. ನಾನಂಕರು ಈಕೆ ಕೂಡ ಬಾಳ್ವೆ ಮಾಡಲ್ಲ.
ಹಲ್ಲ ಕಟ್ಟಬಾಡೆ, ನಾಯಿ ಮುಟ್ಟಿದ ಮಡಿಕೆ ಅಂತ. ಮತ್ ನೀ ಏನು? ನೀನು ಅದ ಅಲ್ಲ. ಯಾಕ ಹೆಣ್ಣಿಗೊಂದು ನ್ಯಾಯ ಗಂಡಿಗೊಂದು ನ್ಯಾಯನ? ನೀ ಏನು ಪವಿತ್ರದೇನ?
ನನ್ನ ಸೊಸಿ ಬಗ್ಗೆ ಇನ್ನೊಂದು ಮಾತು ಮಾತಾಡಿದೆ ಅಂದ್ರೆ, ಆಕಿ ಚಾರಿತ್ರ್ಯ ಬಗ್ಗೆ ಏನಾರ ಅಂದೆ ಅಂದ್ರೆ ಬಾಯನ್ ಹಲ್ಲು ಉದುರಿಸ್ಬಿಡ್ತೀನಿ ನನ್ನ ಮಗನ. ಏನಂತ ತಿಳ್ಕೊಂಡಿನಿ ನಿನ್ನೆನ? ನನ್ನ ಸೊಸಿ ಗಂಗೆ ಎಷ್ಟ ಪವಿತ್ರಳು.
ಯವ್ವ, ಇನ್ನೂ ನಿನಗ ಆಕಿ ಹಲ್ಕಟ್ಗಿರಿ ಗೊತ್ತಿಲ್ಲ.
ನಿನ್ನ ಹಲ್ಕಟ್ಗಿರಿ ನನಗೆಲ್ಲ ಗೊತ್ತೈತಿ. ನೀ ಮಾಡಿದ ಸರಿ ಅಲ್ಲ? ಮನ್ಯಾಗ ಬಂಗಾರದಂತ ಹೆಂಡತಿ ಇಟ್ಕೊಂಡು ಇನ್ನೊಬ್ಬಾಕಿ ತಳಕ ಬೆಳಕ ಆಕಿ ಸಿಕ್ಕಳಂತೆ ಆಕಿ ಇನ್ನ ಹಿಂದ ಓಡಿ ಓಡಿ ಹೋದೆಲ್ಲ. ಹಿಂತ ಅದಕ್ಕಿ ಏನ್ ಮಾಡ್ಬೇಕು? ಪಾಪ ಕಣ್ಣೀರ ಕೈ ತೊಳಿತದ ನಿನ್ನ ಹೆಂಡತಿ. ಹೆಂಡ್ರಿ ಏನ್ ಮಾಡ್ಬೇಕು? ನಿಮ್ಮ ಹೆಸರಲ್ಲಿ ಏನು ಶಂಕ ಕುಟ್ಕೋಬೇಕನ? ಚಂದನ್ ದಾರಿಲೇ ನಡಿ. ಒಂದ್ ಹೆಣ್ಣು ಅದಕ್ಕಿ ಲಗ್ನ ಆಗಿಂದ ತನ್ನ ಗಂಡ ತನ್ನ ಚಂದ ನೋಡ್ಕೋತಾನ ಅಂತೇಳಿ ಎಲ್ಲಾ ತವ್ರನ್ನ ಬಿಟ್ಟು ಬಂದಿರ್ತಾಳ. ಗಂಡ ಅದವನ ಆಕಿನ ಚಂದ ನೋಡ್ಕೊಲಿಕ್ಕಂದ್ರೆ ಇನ್ಯಾರು ನೋಡ್ಕೋತಾರ?
ಓ, ಈಗ ಹಂಗಾರ ಸೊಸಿ ಪರವಾಗಿ ಬಿಡು. ಆಕಿ ಏನ್ ಮಾಡಿದ್ರು ನಿನಗ ತಪ್ಪ ಅನ್ಸವಲ್ದನ್ ಬೇ? ಬೇ ಯವ್ವ, ಈಕಿ ಎಲ್ಲಾ ಥೂ, ನನ್ ಬಾಯಿಲಿ ಹೇಳಾಕ ನನಗ ಹೇಸಿಗಿತ್ತೈತಿ.
ನೀನು ಹೆಸಿನ ತಂದಿ, ಆಕಿಗೆ ಏನ್ ಹೇಳ್ತಿ? ಆಕೆ ಅಂತಕ್ಕೆಲ್ಲ. ಓ, ಈಗ ಹೇಳಕತ್ತಿರಲ್ರಿ ಆಂಟಿ, ಹಂಗಾರೆ ನಿಮ್ಮ ಮಗ ನನ್ನ ಬಾಳ್ನ್ಯಾಗ ಆಟ ಆಡಿದ್ರು. ನನಗೆ ನ್ಯಾಯ ಕೊಡಿಸ್ರಿ. ಪಿಸರಿ ಬಂದ್ಲಿಕ್ಕಿ ಡಿಂಗ್ರ ಬಿಲ್ಲಿ, ಏ ಡಿಂಗ್ರ ಬಿಲ್ಲಿ, ನನ್ನ ಬಾಯದಾಗ ನೀ ಆಟ ಆಡಿದಿಲ್ಲ ಡಿಂಗ್ರ ಬಿಲ್ಲಿ ಗೆಳತಿ ಅಂತೇಳಿ ನೀನ್ ಹಚ್ಕೊಂಡಿದ್ದಕ್ಕ ನನ್ನ ಮನೆಗೆ ಕಣ್ಣ ಹಾಕಿದಿ. ನೀ ಸುದ್ದಿದ್ದೆ ಅಂದ್ರ ನಿನ್ ಗಂಡ ನೀನ್ ಕೂಡ ಇರ್ತಿದ್ದ. ನೀನ ಸರಿ ಇಲ್ಲ ಮೊದ್ಲೇಕ, ಅದಕ್ಕೆ ನನ್ ಬೆನ್ನ ಬಿದ್ದಾನ ನಿನ್ ಗಂಡ. ನೀ ನಿನ್ ಗಂಡನ ಹದಬಸ್ನಾಗ ಇಟ್ಕೋಬೇಕಿತ್ತು. ಏ ಡಿಂಗ್ರ ಬಿಲ್ಲಿ, ನನ್ ಸೊಸಿಗೆ ಅಂತ ಅನ್ಲೇ? ಅನ್ಯಾಯ ಆಗೈತಂತ ನೀನ ನಾಚಿ ಬರ್ಲಿಲ್ಲನ? ಅವ ಲಗ್ನ ಆದವ, ಲಗ್ನ ಆದಿ ಗಂಡಸಿನ ಮ್ಯಾಗ ಕಣ್ ಹಾಕಿಯಲ್ಲ, ನೀ ಅಂತ ಚಿನಾಲಿರ್ಬೇಕು. ಬಾಯ್ ಬಂದಂಗ ಮಾತಾಡ್ಬೇಡ್ರಿ, ಸರಿ ಇರಂಗಿಲ್ಲ ನೋಡ್ರಿ. ನಾನು ಸುಮ್ಮನೆ ಬಿಡಂಗಿಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ಕೊಡವ ಕೊಡು, ನಾನು ಹೋಗಿ ಕೊಟ್ಟು ಬರ್ತೀನಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು. ನಾನು ಸೊಸಿ ಬಾಯದಾಗ ಆಟ ಆಡಿ ಆಯ್ತಿ ಡಿಂಗರ್ ಬಿಲ್ಲಿ ಅಂತೇಳಿ. ಒಂದು ಹೆಣ್ಣಾಗಿ ನಾಚಿ ಬರಂಗಿಲ್ಲ. ಏನೋ ನನ್ನ ಸೊಸಿ ಗೆಳತಿ ಅಂತೇಳಿ ಹಚ್ಕೊಂಡಿದ್ರ ಆಕಿ ಜೀವನದಾಗ ಆಟ ಆಡಿದಲ್ಲ ನೀನು, ಆಕಿ ಮುಗ್ಧತೆನ ಉಪಯೋಗ ಮಾಡ್ಕೊಂಡಲ್ಲ. ನಿಮ್ಮ ಮಗನ ನನ್ನ ಹತ್ರ ಬಂದಿರೋದು, ನಾನೇನು ಮಾಡೋಕ್ಕಾಗತ್ತ? ನಿಮ್ಮ ಮಗಗ ನನ್ನ ಮೇಲೆ ಆಸೆ ಇತ್ತು, ಬಂದ ಅಷ್ಟೇ. ನಿಮ್ಮ ಸೊಸಿ ಏನು ಸಾಚಾದನ? ಆಕಿನೂ ಯಾವ ಕೂಡ ಅಡ್ಡಾಡ್ತಿದ್ಲು. ನನ್ನ ಸೊಸಿ ಬಗ್ಗೆ ಮಾತಾಡಕ ನಿನಗೇನು ಅರ್ಹತೆ ಐತಲೆ? ನನ್ನ ಸೊಸಿ ಬಂಗಾರ ನೋಡಿಲೆ, ಈ ನಾಲ್ಕು ಗೋಡೆ ಮಧ್ಯೆ ಕಪಾಳಿಗೆ ಬರ್ಸೀನಿ. ಈಗ ಇಷ್ಟಕ್ಕ ಸೊನ್ನಿಯಿಂದ ಸರ್ಕೊಂಡಿ ಬೇಷಾತ. ಇನ್ನೂ ಇದ ಆಟ ಹಚ್ಚಿದೆ ಅಂದ್ರೆ ಈ ಕ್ವಾರ್ಟರ್ಸ್ ನೆನ್ನಾರು ಅಷ್ಟ್ರು ಕೂಡಿಸಿ ನನ್ನ ಸೊಸಿ ನಾನು ನಿನ್ನ ಚಪ್ಪಲ್ ತೊಗೊಂಡ್ಬಿಡ್ತೀವಿ ನೋಡಿ, ಹೆಂಗೆ ಮಾಡ್ತಿ? ಸೊನ್ನಿಯಿಂದ ಹೇಳಕತ್ತೀನಿ, ನನ್ನ ಮಗನ ಹೊಸ ಬರಿ ಬರಕ್ ಹೋಗ್ಬೇಡ. ನಾನು ನಿಮ್ಮ ಮಗನ ಬಿಡಂಗಿಲ್ಲ, ನನ್ನ ಜೀವನ ಹಾಳು ಮಾಡ ನಿಮ್ಮ ಮಗ, ನನಗೆ ಭಾಳ ಕೊಡ್ಲೇಬೇಕು, ನಾ ಬಿಡಂಗಿಲ್ಲ. ನಾವು ಕಂಪ್ಲೇಂಟ್ ಕೊಡ್ತೀವಿ ನನ್ನ ಸೊಸಿ ಬಾಳೆ ಹಾಳು ಮಾಡಿ ಅಂತೇಳಿ. ಏನ್ ಚಂದ್ರು, ಇಷ್ಟೆಲ್ಲ ಆದ್ರೂ ಸುಮ್ಮನೆ ನಿಂತಿಯಲ್ಲ, ಇಷ್ಟೇನಾ ನನ್ನ ಮ್ಯಾಗಿನ ಪ್ರೀತಿ? ನಿನ್ನ ಹೆಂಡತಿ ಇನ್ನೊಬ್ಬವನ್ ಕೂಡ ಲಲ್ಲೆ ಹೊಡೆದ್ರು ರಾಸಲೀಲೆ ಆಡಿದ್ರು ಸುಮ್ಮನಾದಿಯಲ್ಲ, ಹೆಂಡತಿ ಪರವಾಗಿನ ನಿಂದಿರ್ತೀಯಲ್ಲ ನೀನು. ನಿಮ್ಮಿಬ್ರಿಗೆ ಪಾಠ ಕಲ್ಸಾಕ ನಾನ ನನ್ನ ಸೊಸಿ ಹಿಂಗತಿ ಮಾಡು ಅಂತ ಹೇಳಿದೆ.
ಯವ್ವ, ಏನ್ ಹೇಳಕತ್ತಿ ನೀನ?
ಹೌದು, ನಾನು ಸೊಸಿ ಬಂದ್ ಕೂಡೇನ ಏನು ಹೇಳಿದ್ದಿಲ್ಲ ನನಗೆ. ಓಣೇನವರು ನನಗೆಲ್ಲ ಹೇಳಿದ್ರು ಹಿಂಗ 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 ಅಂತೇಳಿ. ಹೇಳಿದ್ಮೇಲೆ ನಿನಗೆ ಪಾಠ ಕಲ್ಸಾಕ ನನ್ನ ಸೊಸಿಗೆ ನಾ ಹಿಂಗೆಲ್ಲ ನಾಟಕ ಮಾಡಕ್ಕೆ ಹಚ್ಚಿದೆ. ಆ ಹುಡುಗ ಯಾರು ಅಲ್ಲಪ್ಪ, ಈಗ ಆಕಿ ಹುಡುಗಿ ಐತಲ್ಲ ಮನೆ ಹಿಂದಿಂದ, ಹಾಂ ಅವ್ರ ತಮ್ಮ ಬಂದು ಅವ್ರ ಅಣ್ಣ ಬಂದಿತ್ತು. ಅವಂಗ ಕೈಕಾಲು ಮುಗಿದು ಹಿಂಗಾಗೈತಪ್ಪ ಹಿಂಗ ಅಂತ ಹೇಳಿದ್ವಿ. ಆ ಹುಡುಗನ ನಮ್ಗೆ ನಾಟಕ ಮಾಡಕ್ಕೆ ಬಂದಿದ್ದ. ನಿನ್ನ ಬುದ್ಧಿ ಕಲ್ಸಾಕ ಇಷ್ಟೆಲ್ಲ ಮಾಡಿದ್ದು. ನಿನ್ನ ಹೆಂಡತಿ ಗಂಗೆ ಎಷ್ಟ ಪವಿತ್ರಳಲ್ಲೋ. ಚಂದ್ರು, ನನ್ನ ಸೊಸಿಗೆ ಅನ್ಯಾಯ ಮಾಡಕ್ ಹೋಗ್ಬೇಡ ಚಂದ್ರು. ಇವರೆಲ್ಲ ಕೂಡಿ ನಿನ್ ನಾಟಕ ಮಾಡಕತ್ತಾರ ಚಂದ್ರು, ನಂಬೇಡ, ಎಲ್ಲ ಸುಳ್ಳು ಚಂದ್ರು. ಚಂದ್ರು, ನನ್ನ ಕೈ ಬಿಡಬೇಡ ಚಂದ್ರು, ನಾನು ನಿನ್ನ ನಂಬ್ಕೊಂಡಿನಿ ಚಂದ್ರು. ಯಾಕ್ಲೆ ನಿನಗೆ ಯಾರು ಬ್ಯಾರೆ ಗಂಡಸರು ಸಿಗ್ಲಿಲ್ಲನ? ಲಗ್ನ ಆದ ಗಂಡ ನನ್ನ ಗಂಡನ ಬೇಕಾದ್ನಲ್ಲೇ ನಿನಗೆ? ಅಯ್ಯ, ಈಕಿ ಹಂಗ ಬಿಟ್ರ ಈಕಿ ಬಾಯಿ ಬೊಂಬಾಯಿನ ಹಾಕತಿ. ಕತ್ತಿಡಿದು ಹೊರ ದುಗ್ಸ. ಹಾ, ಮಕ ಏನ್ ನೋಡ್ತಿ ರಶ್ಮಿ? ಹಾ, ದುಗ್ಸ. ಅನ್ಯಾಯ ಆಗೈತೆ ಅಂತ ನಿನ್ನಿಂದ ನನ್ನ ಸೊಸಿಗೆ ಅನ್ಯಾಯ ಆಗೈತಿ. ಹಾ, ಇಬ್ರು ಬಂಗಾರದಾಗಿದ್ರು ನನ್ನ ಮಗ ಸೊಸಿ. ಅವ್ರ ಮನೆ ಬಡ್ದಾಡ್ಲಿ ಕಡ್ದಾಡ್ಲಿ, ಇಂದ ಬಡ್ದಾಡ್ತಿದ್ರು ನಾ ಕೂಡ್ತಿದ್ರು. ನೀ ಬಂದ ಮೇಲೆ ಅವರಿಬ್ರು ಜೀವನ ಹದಿಗೆಟ್ಟು ಹೈದರಾಬಾದ್ ಆತು. ನನ್ನ ಮಗಗ ಫೋನ್ ಹಚ್ಚುವಂಗಿಲ್ಲ, ಮೆಸೇಜ್ ಮಾಡುವಂಗಿಲ್ಲ. ಮಾಡಿದ್ರೆ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ. ಹುಷಾರಿಂದ ಇರು ಚಂದ್ರು. ಏ ರಶ್ಮಿ, ಇನ್ನೇನ್ ಮಕ ನೋಡ್ತಿ? ಕ್ಯಾನ್ ಹಿಡಿದು ಹೊರಗೆ ಹೋಗಿ. ಚಂದ್ರು, ಸುಮ್ಮನೆ ನಿಂತಿಲ್ಲ ಚಂದ್ರು.
ರಶ್ಮಿ, ಬಿಡಾಕಿನ.
ಆಕಿ ಬೇಕಾಗ್ಯಾಳ ನಿನಗೆ? ನಿನ್ನೆ ಮೊನ್ನೆ ಬಂದಾಕಿ ತಾಳಿ ಕಟ್ಟಿ ಆ ಸಪ್ತ ಪದಿ ತುಳಿದು ಕರ್ಕೊಂಬಂದಿ. ಆಕಿ ಕಣ್ಣ ನೀರ್ ಹಾಕಿದ್ರ ಅಂದ್ರೆ ನಿನಗ ಒಳ್ಳೇದಾಗಂಗಿಲ್ಲ, ಇದನ್ ತಿಳ್ಕೊ. ನಿಮ್ಮನ್ನ ಒಂದ್ ಕೈ ನೋಡ್ಕೊಂತೀನಿ, ನಾ ಸುಮ್ಮನೆ ಬಿಡಂಗಿಲ್ಲ ನಿಮ್ಮನ್ನ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಚಂದ್ರು ನಿನ್ ಮೇಲೆ. ಕೊಡೋಗು. ಹಾ, ಏನು ಕಾಯ್ದೆ ಕಾನೂನು ನಿನಗೆ ಒಬ್ಬಾಕಿಗೆ ಗೊತ್ತೈತನ? ನಮಗೂ ಗೊತ್ತಾಯ್ತು ಹೋಗ. ಏನ್ ತಾರ್ನಿ ಏಸ್ ಮಂದಿ ನೋಡಿಲ್ಲ ನಾನು. ನೋಡ್ರಿ, ನಾ ಮಾಡಿದ್ದು ಸರಿ ಐತೆ ತಪ್ಪೈತೆ ಅಂತೇಳಿ ಕಮೆಂಟ್ನಾಗ ಬರೋದು ಕಳಿಸ್ರಿ.